ಇದುವರೆದ ಮತ್ತೊಂದು ಮಾತ ನನಗೂ ಏ ಹೆಣಕ ಒಟ್ಟ ಕಿಮ್ಮತ್ ಇಲ್ಲ ಅಂದಿ ಜಗದ ತಮ್ಮ ಹೆಣಕ ಕಿಮ್ಮತ್ ಐತಿ ತಗದ ಕೊಡವೆ ನೋನಿ ಮನುಷ್ಯ ಸತ್ತ ಬಳಕ ಶೃಂಗಾರ ಆಗ ತೈತು ಸತ್ತ ಬಳಿಕ ಹೆಣದ ಒಳಗ ಜೀವ ಮಾತ್ರ ಇರುವ ನಿನ್ನ ಜೀವ ತಮ್ಮ ಕೇಳುವ ಅಲ್ಲಿ ಹೆಣಕ ಸಿಂಗರ್ ಮಾಡತಾರ ಸತ್ತ ಎದು ವಾಲದ ಚಪ್ಪಲಕ್ಕ ಕಿಮ್ಮತ್ ಐತಿ ಅಂದಿನ ಹೌದ ಏ ಚಪ್ಪಲ್ ಅದರಿಂದ ತಿಳದಿಲ್ಲ ತಿಳದಿಲ್ರಿ ನಿಮಗ ಈ ಚಪ್ಪಲ್ ತಯಾರಾದದ ಸುದ್ದಿ ಕೇಳೋ ಎನಮೆ ಆಗ ಕಲ್ಯಾಣದೊಳಗ ಹರಳಯ್ಯಪ್ಪ ನಡೆದಿದ್ದ ಕೇಳೋ ಆವಾಗ ಹೋಗುವಂತ ತಾಯಿ ಮದುವಳ ಏನಾಯ್ತು ಏ ಬಸವಣ್ಣಪ್ಪ ಬಂದಾನಪ್ಪ ಅವನ ಎದುರು ಬಸವಣ್ಣಪ್ಪನ ನೋಡಿ ಹರಳ ಅಂದೋ ಬಸವಣ್ಣಪ್ಪನ ನೋಡಿದ ಬಳಿಕ ನಮಸ್ಕಾರ ಅಂದ ಏ ಶರಣ್ರಿ ಅಪ್ಪ ಅಂದ ಹರಳೆ ಬಸವಣ್ಣಪ್ಪಗ ಹಳೆ ಬಸವಣ್ಣಪ್ಪ ಶರಣು ಶರಣಾರ್ಥಿ ಅಂದು ಅವರೀಗ ಎರಡ ನಮಸ್ಕಾರ ಹೊಳ್ಳೆ ಬಂದು ಹರಳೈನವರೀಗ ನಮಸ್ಕಾರ ನಾನು ಹೆಂಗ ಮುಟ್ಟಿಸ್ಲಿ ಅಂತ ತಿಳಿ ಏನ್ ಮಾಡ್ತಾರಿ ಕೌಂದಿ ಹೊಚ್ಕೊಂಡು ಮನಕೊಂಡ ಹರಳೈ ತನ್ನ ಮನೆಯ ಆಗ ಕಲ್ಯಾಣಮ್ಮ ಕಿರ್ತಾಳಪ್ಪ ಹೊಳ್ಳಿ ಹರಳೈ ನಕ್ಕೊತ ಕೆಲ ಕೊರವ್ರು ನೀವು ಇಂದ ಮನೆಗೆ ರೇಂದ್ರ ಅಂತದೇನ ಮಾತಾ ಬಂದದಪ್ಪ ಅಂದ್ಳು ಅವನೇ ಇದ್ದ ಪರಿಸ್ಥಿತಿ ಎಲ್ಲ ಹೇಳ ಕಲ್ಯಾಣ ನಮ್ಮಗ ಸ್ವತಃ ದಾರಿ ತೋರಿಸಿ ಕೊಟ್ಟಾಳಪ್ಪ ಬಲಗಾಲ ತೊಡಿಯ ತೊಗಲ ತಗದ ಪಾದ ರಕ್ಷೆ ಮಾಡಿ ನನ್ನ ಎಡಗಾಲ ತೊಗುಲ ತೆಗಿಯುವಂತೆ ಆಂಗ್ಲ ಅಲ್ಲೇ ತೊಡಿಯ ತೊಗಲ ತಗದ ಪಾದ ರಕ್ಷೆ ಮಾಡಿದಾಗೆ ಆಡ ಎರಡು ಪಾದ ರಕ್ಷೆ ಮಾಡಿ ಕೊಟ್ಟರು ಆಗ ನಿಮ್ಮ ಹರಳನವ್ರಿಗೆ ಹಾದಿ ತೋರ್ಸಳ ಕಲ್ಯಾಣ ಏನ್ ಹೇಳ್ತಾರಿ ಏನಂತ ಹೇಳ್ತಾರೆ ಚಪ್ಪಲಕ್ಕೆ ಕಿಮ್ಮತ್ ಐತೆ ಕೌಂದಿ ಹೊಸಗುಣ ಮನಕೊಂಡಿದ್ರಿ ಈ ಮಸೀದಿನ ಒಳ್ಳೆ ನಮಸ್ಕಾರ ಮುಟ್ಟಿಸು ತಾಕತ್ತು ನಿಮ್ಮ ಒಳಗೆ ಇದ್ದಿಲ್ಲ ಹೌದ ಹೌದು ನಮ್ಮ ಕಲ್ಯಾಣ ಹಾದಿ ತೋರಿಸಿ ಕರೆ ಇದ್ರಲ್ಲ ಅವ್ನ್ ನಿನಗ ಬರೇ ಎರಡು ನಮಸ್ಕಾರ ಮಾಡಿ ನಮಸ್ಕಾರ ಮುಟ್ಟಿಸಲಕ್ ನಾ ಹಾದಿ ತೋರಿಸಿ ಕೊಡ್ತಾನೆ ನಿಮ್ಮ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದ್ ಪಾದರಕ್ಷೆ ಮಾಡಿ ನನ್ನ ಎಡಗಾಲ ತೊಡಿಯ ತೊಗಲಾ ತೆಗೆದು ಒಂದ ಪಾದ ರಕ್ಷೆ ಮಾಡಿ ಕೊಡ್ತೀನಿ ಅಡ್ಡೂ ಹೋದ ಬಸ್ವಣ್ಣಪ್ಪ ಮೆಟ್ಗೊಲಕ್ ಕೊಡ್ರಿ ಹೌದೌದು ಅಂದಾಗ ನಿಮಗ ಶರಣು ಶರಣಾರ್ಥಿ ಹರಳಯ್ಯ ಅಂದಾನಲ್ಲ ನೀವು ಎರಡು ನಮಸ್ಕಾರ ಅಂತ ಹೇಳಿ ಹಾದಿ ತೋರ್ಸಿ ಕೊಟ್ಟಾವ್ರ ನಾವ್ ಇದ್ರೊಳಗ ನಿಮ್ಮ ಅಪ್ಪನ ಪಾಲಿಯನ್ನು ಏನೂ ಇಲ್ಲ ಚಪ್ಪಲ್ ತಯಾರ ಅದtoDouble ನಮ್ಮಿಂದ ಹೌದು ಅವ ನಮ್ಮ ಚರ್ಮದಿಂದ ಕರೆ ಐತಿ ಚಪ್ಪಲಕ್ಕೆ ಕಿಮ್ಮತ್ತಿ ಇರ್ಲಿ ಮತ್ತೆ ಇನ್ನೊಂದು ಮಾತು ಹೇಳಿ ಮತ್ತೆ ಯಾudರಿ ದೇಹಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳ್ರಿ ಹಾ ಹೇಳೇನ್ರಲೆ ಒಂದಾನೊಂದು ಟೈಮದೊಳಗೆ ಯಾವ ಗಾಂಧಾರ ದೇಶದ ರಾಜ ಸುಬಾಲ ಹೌದ ಇವನು ನೂರ್ ಮಂದಿ ಮಕ್ಕಳಿದ್ದ ಗಣ ಮಕ್ಕಳು ಹೌದ್ ಹೌದು ಇವನು ಹೊಟ್ಟಿಲೇ ಯಾರು ಹುಟ್ಟಿರು ಯಾರಿ ಗಾಂಧಾರಿ ಹೌದು ಗಾಂಧಾರ ದೇಶದ ರಾಜನ ಮಗಳ ಗಾಂಧಾರಿ ಜನ್ಮ ತಾಳಿದಾಗ ಹೌದು ಆ ಗಾಂಧಾರಿ ಹೊಟ್ಟಿಲೇ ನೂರು ಮಂದಿ ಕೌರಾರ ಒಬ್ಬಕಿ ಹೆಣ್ಣ ಮಗಳಕಿನ ದುಶಳ ತಿಳ್ಬೇಕು ಹೆಣ್ಣ ಮಗಳ ಜನ್ಮ ಹೌದು ಹೌದು ನೂರು ಮಂದಿ ಕೌರವ್ರಿಗೆ ಐದು ಮಂದಿ ಪಾಂಡವರಿಗೆ ಕೂಡಿದಂತ ಸಭಾದೊಳಗೆ ಇದರ ಬದರ ನಿತ್ತ ವಾದ ಬಿದ್ದಿತ್ತಿ ಬಿದ್ದೇವ ಅವಾಗ ಇವ ಭೀಮ ಸುಮ ಹಾ ಏನ್ ಮಾಡ್ತಿದ್ದ ದುರ್ಯೋಧನ ಒಂದ್ ಮಾತಂದ ಏನತ್ರೀ ಹೋಗೋ ದುರ್ಯೋಧನ ನಿಂದ್ರದ ಪದ್ಧತಿ ಹೇಳತಿ ಹೌದ ನೀನು ವಿಧಿವೆ ಪುತ್ರದಿ ಮಗ ಮಗನ ಅಂದ ಬಿಟ್ಟ ಹೌದು ಹೌದಲ್ಲ ಅವಾಗ ದುರ್ಯೋಧನಗ ಸಿಟ್ಟು ಬತ್ತು ಹಾ ಸಿಟ್ಟು ಬಂದು ಏನ್ ಮಾಡ್ತಾನೆ ದುರ್ಯೋಧನ ಅಂದ ಏ ಮಗನ ಅಂದ ನಾಯಕ ವಿಧಿಯ ಪುತ್ರ ಇರ್ತನೋ ನನ್ನ ತಂದೆ ಅದಾನ ದತ್ತರಾಷ್ಟ್ರ ಅದೇ ನಮ್ಮ ಯಾಕ ಯಾಕೆ ವಿಧಿವೆ ಆಗ್ತಾಳ ಅಂದಾಗ ಬೇಕಾದ್ರೆ ಹೋಗಿ ನಿಮ್ ಮುತ್ತಾದನ ಗಾಂಧಾರ ದೇಶದ ರಾಜ್ಯ ಸುಬಾಲ ಅವನ್ ಕೇಳೋಗ ಹೋಗ ಅವಾಗ ದುರ್ಯೋಧನ ಬಾದ ತನ್ನ ಅಣತಾಮ್ರನ್ನೆಲ್ಲಾ ಕರ್ಕೊಂಡ ಸುಬಾಲದ ಬೇಲಿ ಗಾಂಧಾರ ದೇಶಕ್ಕೆ ಹೋಗಿ ಕೇಳ್ತಾನೆ ಏ ಅಜ್ಜ ಏನ್ ಹಕ್ಕಿ ಕತ್ತೈತಿ ನನಗೆ ಹೇಳೋ ಅಂದಾಗ ಅವಾಗ ಯಾವ್ದ್ ಅವ್ವ ವಿಧಿವೆ ಇದ್ದದ ಕರೆಯಪ್ಪ ನಡಬ ಈಗ ಬಂದಕ್ಕಿ ಲಗ್ನ ಮಾಡಿ ಆದ್ರ ಮೊದಲು ಒಂದು ಲಗ್ನ ಆಗಿತ್ತೀಗ ಹೌದ್ ಹೌದು ಯಾರ ಸಂಘಟ ಯಾರ ಸಂಗಟ ಇವ ಯಾವ ಗಾಂಧಾರಿ ಹುಟ್ಟಿದ ತಕ್ಷಣ ಹಾಕಿದ ಒಂದ್ ದಗದಾಗಿತ್ರಿಪಾ ಏನಾಗಿತ್ರಿ ಈಗ ನೋಡ್ರಿ ನಮ್ಮ ಮನೆಯ ಕೂಸೋಲ್ ಹುಟ್ಟಿದ್ವಂದ್ರ ಹುಟ್ಟಿದ ತಾರೀಖ ದಿವಸ ಟೈಮ ತಗೊಂಡ್ ಹೋಗ್ತಿವ ಪುರೋಹಿತ ಯಾಕ್ರಿ ಏನ್ರೀ ಸೂತಕ್ ಬಂದತ್ತೇನೆ ಅಪ್ಪನ ಮೇಲೆ ಬಂದತ್ತಿವು ಅವನ ಮೇಲೆ ಬಂದತ್ತಿವು ಮೇಲೆ ಬಂದತ್ಯ ಮುತ್ತಿಯನ್ ಮೇಲೆ ಬಂದತ್ಯ ಯೂಟ್ಯೂಬ್ ಮಾಡೋರ್ ಮೇಲೆ ಬಂದತ್ಯೋ ಏನ್ ಹಾಡೋ ಮೇಲೆ ಬಂದತ್ಯ ಈ ಗಂಡ ಹಾಡೋ ಹೋಗುದು ಬಂದತ್ಯೋ ಮೊದಲ ಕೇಳುದ ಆ ಎಲ್ಲ ಅದನ್ನ ತಾರೀಕ್ ತಕೊಂಡ್ ಬರ್ಲಾಕ್ ಹೋಗ್ತಿವಿ ಹೌದ್ರಿ ಅವಾಗ ಪುರೋಹಿತ್ ಏನ್ ಹೇಳ್ತಾನೋ ತಂಗಿ ಅವನ ಮೇಲೆ ಪೀಡಾ ಬಂದಿತ್ತಂದ್ರ ಮೂರ್ ತಿಂಗಳ ಮಾರಿ ತೋರಿಸಬೇಡ್ರಿ ತಾನು ಹೌದ್ರಿ ಅಪ್ಪನ ಮೇಲೆ ಬಂದಿತ್ತಂದ್ರ ಆರ್ ತಿಂಗಳ ತೋರಿಸಬೇಡ್ರಿ ಮಾರಿ ಅತ್ತಾನ ಹೌದು ಆಯಿ ಮುತ್ತಿಯನ್ ಮೇಲೆ ಬಂದಿತ್ತಂದ್ರ ಮನಿ ಬಿಟ್ಟು ಹೋಗ್ರಿ ಅಂತ ಹೇಳ್ತಾನ ಹಂಗ ಈ ಗಾಂಧಾರ ದೇಶದ ರಾಜ ಸುಬಾಲನ ಮಗಳ ಗಾಂಧಾರಿ ಹುಟ್ಟಿದ ತಕ್ಷಣ ಇಕ್ಕಿದ ಎಲ್ಲ ಚಲೋ ಇತ್ತ ಎಲ್ಲ ಚಲೋ ಸ್ವಲ್ಪ ಲಗ್ನ ದೋಷ ಇತ್ತಿಗೆ ಕುಂಡಲಿ ಒಳಗ ಜನ್ಮ ಕುಂಡಲಿ ಒಳಗ ಲಗ್ನ ದೋಷ ದೋಷಿಕ್ ಇತ ಹೆಂಗ್ರಿ ಅವ ಪುರೋಹಿತ ಅಂದ ಏ ರಾಜ ಸಾಕ್ಷಾತ್ ಇದು ಬಹಳ ದೊಡ್ಡ ಅವತಾರ ಐತಿ ಮನಿ ಹೌದು ಈ ಜ ಜನ್ಮ ಕುಂಡ್ಲಿ ಒಳಗ ಲಗ್ನ ದೋಷ ಐತಿ ಅಂದವ ಹೌದು ಹೌದಾ ಹೆಂಗ್ರಿ ಅಪ್ಪ ಅಂದಿವ ರಾಜ ಹೌದು ಈಕೀಗಿ ಮೊದಲಿನ ಗಂಡಗ ಮಾಡಿ ಕೊಟ್ರ ಮೊದಲಿನ ಗಾಂಡ ಸಾಯ್ತಾನೋ ಎರಡನೇದ ಗಾಂಡ ಬದುಕ ಹೇಳಿ ಹಿಂಗ ಜನ್ಮ ಕುಂಡ್ಲಿ ಒಳಗ ಬರದಿಕ್ಕಿದಂದ್ರು ಹೌದು ಅಂದಾಗ ಇವ ರಾಜ ಅಂದ ಹಾ ಅಂದಿವಂಗ ಹೌದಿಲ್ಲ ಎಲ್ಲಾರು ಕೂಡಿ ವಿಚಾರ ಮಾಡಿ ನೀವ ಏನ ತಗಿತೀರ ತಗಿರಿ ನಿರ್ಣಯ ಅಂದ ತಗಿರಿ ಅಂದಾಗ ಎಲ್ಲರೂ ಕೂಡಿ ನಿರ್ಣಯ ಮಾಡ್ರಿ ಏನಂತ ಹೇಳಿ ತಂಗಿ ಮೊದಲಿನ ಗಂಡನ ಮಾಡಿ ಕೊಟ್ರ ಹಾಕಿ ಆ ಮನುಷ್ಯನ ಪ್ರಾಣ ಹೋಗುವಂಗಿತ್ತಂದ್ರ ಮೊದಲ ಮಾನವನ ಕೊಟ್ಟು ಲಗ್ನ ಮಾಡೋದು ಬೇಡ ಹೌದ್ ಹೌದ್ ಬೇಡಲ್ಲ ಮನುಷ್ಯನ ಕೊಟ್ಟ ಲಗ್ನ ಅಂದ್ರ ಪ್ರಾಣ ಹತ್ಯೆ ಮಾಡಿ ಅವನ ಲಗ್ನ ಹೌದ ಸುಮ್ನ ಒಬ್ಬ ಮನುಷ್ಯ ಜೀವ ಕಳ್ದಂಗ ಆಗ್ತತಿ ಬ್ಯಾಡ ಮೂಕ ಪ್ರಾಣಿ ಒಳಗ್ ಹೋಗ್ಲಿ ತಿಳ್ಕೊಂಡ ಹೋಂತಿನ ಸಂಘಟ ಲಗ್ನ ಮಾಡುನು ಮೊದಲ ಹೋಂತ ಸಾಯ್ತ ಅಂದ್ರ ಹಿಂದಾಗಡೆ ದತ್ತ ರಾಷ್ಟ್ರ ಕೊಟ್ಟ ಲಗ್ನ ಮಾಡು ತಿಳ್ಕೊಂಡು ಹೌದ್ ಹೌದು ಮೊದಲ ಹೋಂತಿನ ಸಂಘಟ ಲಗ್ನ ಮಾಡ್ರಿಕ್ ಮಾಡಿದ್ರಲ್ಲ ಹೋಂತಿನ ಸಂಘಟ ಬರೇ ಲಗ್ನ ಮಾಡಿ ಕಡೆಯಕ್ ಆಗುಡದ ಹೋಂತ ಸಾಯ್ತ ದತ್ತರಾಷ್ಟ್ರ ಸಂಘಟ ಲಗ್ನ ತಕ್ಕಿದೆ ಗಾಂಧಾರ ಈ ಸುದ್ದಿ ತಿಳದ ಇವ ದುರ್ಯೋಧನ ಇದ್ದ ಏ ಅಜ್ಜ ನಮ್ಮವ್ವ ಅವ್ವ ತಿಳಿದೋ ತಿಳಿಯಾರ್ದು ಸಣ್ಣಕ್ಕಿದ್ರು ನಮ್ಮ ಇಂತದ ಮಾಡಿ ಮಗನ ಹೇಳಿ ಈ ಗಾಂಧಾರ ದೇಶದ ರಾಜನ ಮತ್ತ ಅವನ ಮಕ್ಕಳ ಎಲ್ಲಾ ಹೋದ್ ಒಂದ್ ಹಾಳು ಮಣ್ಣಿನ ಗ್ವಾಡ್ಯಾಗ ಹೋಗದ್ ಬಿಟ್ಟ ಅವಾಗ ಮುಂದೆ ಬರೇ ದಿನನಿತ್ಯ ಒಂದು ಮುಟ್ಟಿಗೆ ಅನ್ನ ಹೋಗಿಲ್ಲ ಕತ್ತ ಎಲ್ಲಾರು ಹಿಂಬಾಲ ಹೌದು ಮನುಷ್ಯ ನಿಂಬಲ್ ಬರೆಯ ಒಂದು ಮುಟ್ಟಿಗೆ ಅನ್ನ ಒಂದು ಮುಟ್ಟಿಗೆ ಹಿಂಗ ಒಂದ್ ನೂರ ಒಂದ್ ಮುಟ್ಟಿಗೆ ಅನ್ನ ಒಗಿತಿದ್ದ ಹೌದ್ರಲ್ಲ ಒಗಿತಿದ್ದ ಬರೆಯ ಒಂದು ಮುಟ್ಟಿಗೆ ಅನ್ನ ಮ್ಯಾಗ ಎಟ್ಟು ತಾಳ್ತದ್ರಿ ಇದು ಅನ್ನಿನ ಕಾಯಿ ಐತಿ ಹೌದು ಈ ಮಾನವ ಅನ್ನಿನ ಒಳಗಿನ ಹುಳ ಇದ್ದಂಗ ಅನ್ನ ನೀರ ಇದ್ರ ಬದುಕುತ್ತ ತಿರ್ಕ ಬದುಕುವಂತ ಜೀವ ಅಲ್ಲ ಇದು ಹೌದು ಹೌದು ಹಂಗ ದಿವಸ ಒಂದು ಹೆಸ ಒಬ್ಬನ ಮೇಲೆ ಒಂದು ಮುಟ್ಟಿಗೆ ಅನ್ನ ಒಗದ್ರ ಬದುಕಂಗಿಲ್ಲ ತಿಳಿದು ಹೌದು ಆ ಸುಬಾಲ ಹೇಳ್ತಾನೆ ಎಲ್ಲಾ ಮಕ್ಕಳ ಕರದ ಏನಂತ ಹೇಳ್ತಾನೆ ತಂಗಿ ಏ ಬರೇ ಒಂದು ಮುಟ್ಟಿಗೆ ಅನ್ನ ಹೋಗಿಲ್ಲ ಓ ನಾವಂತೂ ಬದಕಂಗಿಲ್ಲ ಹೌದಾ ನಾವ್ ಸಾಯಿದಂತೂ ಗ್ಯಾರಂಟಿ ಈ ಕೌರವರ್ ಮೇಲೆ ಶೇಡಾ ತೀರ್ಸ್ಗೋಲಕ್ಕ ಶಕು ನಿನ್ ಒಪ್ಪನ ಹಿಂದ ಬಾಕಿ ಉಳಿಸುನು ಜೀವಂತಂದವ ಹೌದು ಹೌದು ನಿಮ್ಮದ್ ಎಲ್ಲಾರದು ಅನ್ನ ಗೋಳೆ ಮಾಡಿ ಅಂಗ ಕೊಡ್ರಿ ನೀವು ಸತ್ರ ಸಾಯಿರಿ ಎಲ್ಲಾರು ಕರೀದ್ಲಾ ಅಂದ ದಿವಸ ಒಂದೊಂದು ಹೆಣದ್ ರಾಶಿ ಬೀಳ್ ಒಗಿಲಾತ್ರು ಶಕುನಿಗೆ ಎಲ್ಲ ಗ್ವಾಳೆ ಮಾಡಿ ಮಾಡಿ ಕೊಡ್ಲಾಕತ್ರು ಶಕುನಿ ಬದುಕಿ ಉಳದ ಮುಂದ ರಾಜ ಸಾಯು ಪರಿಸ್ಥಿತಿ ಗಾಂಧಾರಿ ಅಪ್ಪ ಹೌದು ಗಾಂಧಾರಿ ಅಪ್ಪ ಸಾಯು ಟೈಮ್ ಬಂದಾಗ ಅವ ಅಪ್ಪ ಹೇಳ್ತಾನ ಗಾಂಧಾರಿ ಅಪ್ಪ ಸ್ವತಃ ಮಗ ಶಕುನಿಗೆ ಏನಂತ ಮಗನ ಕೌರವ್ರ ಮೇಲೆ ಶೇಡ್ ತೀರ್ಸ್ಗೊಳಕ ನೀನು ಬದುಕೀವಂತ ಸಾಯ್ ಗ್ಯಾರಂಟಿ ಇಲ್ಲ ಆದ್ರೆ ಈ ಸತ್ತಿರುವಂತ ದೇಹ ತಿನ್ನೋ ಮಗನ ಅಂದವ ಹೌದಲಾ ಈ ಮಾತು ಯಾಕೆ ಹೇಳತ್ತೀನಿ ಮೂಲಕಕ್ಕ ತಿಳ್ಕೊಳ ಒಟ್ಟ ಸತ್ತಿರು ಹೆಣ ಕಿಮ್ಮತ್ ಇಲ್ಲಂದ ಸತ್ತಿರು ಹೆಣ ಎಲ್ಲಿ ಬಂದಿಲ್ಲ ಯಾಕೆ ಈಗ ಮಾತು ಕೊಡ್ಲತ್ತೀನಿ ಹೌದಾ ನೋಡು ನಾ ಸತ್ತ ನನ್ನ ಶರೀರ ಎಲ್ಲಾ ಹರ್ಕೊಂಡು ತಿನ್ನ ನನ್ನ ಶರೀರ ಒಳಗಿನ ಮಾಂಸ ತಿಂದ ಬಳಕ ಹೌದು ನನ್ನ ಹಿಂದ ಬೆನ್ನೆಲುಬು ಉಳಿತೈತಿ ಒಂದು ಆ ಬೆನ್ನೆಲುಬು ತಗೊಂಡ ಎರಡು ಕೌಡಿ ಮಾಡಕ್ ನೀ ಏನು ಅಂದದ ಆಗತ ಹೋಗ ಮುಂದ ತಿಳಿದ ನಮ್ ಯಾರ ಸುಬಾಲ ಹೌದಲ್ಲ ಮತ್ತ ಹೆಣ ಕಮ್ಮಿ ಐತನ ಅವ್ರ ಹಾ ಸತ್ತು ಹೆಣ ತಿತ್ತಿದಿರಿ ನಾಚ್ಕ್ ಬರ್ತಿದಿಲ್ ಹೆಣ್ಣ ಗಂಡ ಅವ್ರಿಗೆ ಯಾಕೆ ಬರ್ರಿ ಪುರಾಣ ಲೇಕಿ ಮತ್ತ ನಿನ್ನಗತ್ಲೆ ಬಾಯ ತುಂಡಿ ಅಲ್ಲ ನಾನು ನೀವು ಎಲ್ರಿ ಚಾಂಜಿ ಹೊತ್ತು ಮುಣಗಿದಂಗ ಹೊತ್ತು ಮುಣಿದಂಗ ಸಿದ್ಧಲಿಂಗ್ ಬಂದ ಗುದ್ಲಿಂಗ ಬಂದ ಮಹಾರಾಜ್ ಬಂದ ಗಿಡದ ಅಂದ ಬಿದ್ದ ಈ ಸೊಂಗ ಹೇಳಿರಿ ನಾ ಕಬ್ಲಿ ಕೊಡಾಕಿಯಲ್ಲ ಗುದ್ಲಿ ಕಾಟಿಗೆ ಮೂರು ದಿವ್ಸ ಹಾಡ್ಕಿ ಇಟ್ರುನು ಹಾ ನಮ್ಮ ಅವ್ವ ಹೆಚ್ಚ ಅನ್ನೋದ ನಾ ಬಿಡಾಕಿಯಲ್ಲ ಶಾಸ್ತ್ರ ಪುರಾಣ ಬರ್ಬೇಕ ಪ್ರಾಣ ಕೊಡ್ತನ ಕರೆ ಮಾನ ಕೂಡಕಲ್ಲ ಜಗತ್ತಿನ ಒಳಗ ನಾನು ಹೌದ ಪ್ರಾಣ ಹೋಗ್ಲಿ ಹೋಗ್ಲಿಲ್ಲ ಅರೆ ಮಾನ್ ಹೋಗಿಲ್ಲ ಹೌದು ಹೌದು ಹಂಗ ಇಲ್ಲಿ ಶರೀರ ದೊಡ್ಡದಾಗೈತಿ ಹೌದು ಇದು ನಿ ಕೇಳಿರುವಂತ ವಿಷಯಕ್ಕೆ ಯಾವ ಬತ್ತ ಹೌದಾ ಇನ್ನೊಂದ್ ಮಾತ ಹೇಳನ್ರೀ ಹೆಣ್ಣಮಕ್ಳದಾರತ್ರಿ ಈಗ ಇವ್ರ ದೇವರ ಮಾಡ್ತಾರತ್ರೀ ಬರೀ ಸಣ್ಣ ಸಣ್ಣ ಅವ್ರಿಗೆ ತಿಲ್ಲಾಕ ದೊಡ್ಡ ದೊಡ್ಡ ಹಾ ತಿಲ್ಲಾಕ ದೊಡ್ಡ ದೊಡ್ಡ ಹೋಳಿಗೆ ಮಾಡ್ಕೋತಾರತ್ತ ದೇವ್ರಿಗೆ ಸಣ್ಣ ಹೋಳಿಗೆ ಮಾಡ್ತಾರ ದೇವ್ರಿಗೆ ಅಂದ್ರೆ ಸಣ್ಣ ಹೋಳಿಗೆ ಯಾಕೆ ಮಾಡ್ತಿರಿ ಸಣ್ಣ ಸಣ್ಣ ಹೋಳಿಗೆ ಮಾಡ್ತಾರ ದೇವರ ಮುಂದೆ ಇಡ್ತಾರ ಹೌದ ದೇವ್ರಿತ್ತ ಮತ್ ಬರೇ ಹೋಳಿಗೆ ಇಟ್ಟು ಕಡೆಯಕ್ ಆದ್ರಾಯಿನ ಬಂದು ನೆಕ್ತಿಯ ನಾಯಿನ ನೆಕ್ ದೇವ್ರ ಮಾತ ಸತ್ಯ ಆಗಿದ್ರೆ ಇಟ್ಟು ಹೋಳಿಗೆ ಯಾರು ಕೊಡ್ತಿದ್ದಿಲ್ಲ ಯಾರು ಕೊಡ್ತಿದ್ದಿಲ್ಲ ಎಲ್ಲಿ ಯಾವ ದೇವರು ಎಲ್ಲಿ ಐತಿ ದೇವರ ಇಲ್ಲ ನಾವ್ ಮಾತು ಕೇಳು ಯಾರಿಗೆ ಎಲ್ಲಿ ನಾವ ನಾವಾಗ್ಲಿ ನೀವಾಗ್ಲಿ ಜೀವನ್ದೊಳಗಿನ ಮಾತು ಹೇಳ್ತೇನ್ರಿ ದೇವ್ರೈತಿ ಹತ್ತಿವ ನಾವ್ ಮಾತಾಡುವಂತ ಸತ್ತಿರಬೇಕು ಹೌದಲಾ ಅಲ್ಲಿ ದೇವ್ರ ಐತಿ ಅಲ್ಲಿ ದೇವ್ರ ಐತಿ ನಾವು ಮಾಡುವಂತ ಕಾಯಕ ಸತ್ತಿರಬೇಕು ಅಲ್ಲಿ ಐತಿ ಅಲ್ಲಿ ಮತ್ತ ನಾವು ನಡಿವಂತ ಹೌದಾ ಅಲ್ಲಿ ಐತಿ ಅಲ್ಲಿ ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಅಪ್ಪಚ್ಚಿರ್ತಾನಲ್ಲ ದೇವ್ರು ಬಂದವನ ಮನ್ಯಾಕ ಕಾಲು ಮುರ್ಕೊಂಡು ವಸ್ತಿ ಬೀಳ್ತಾನ ಮೂಲಿ ಮೂಲಿ ಸದ್ತಾನ ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿ ಇರ್ಲಿಕ್ಕಂದ್ರಿಚಿ ಕೈಲೆ ಬಾಯಿಲೆ ಕಚ್ಚಿಚಿ ಇದ್ದಿ ವರ್ಸು ಕೊಮ್ಮೆ ಜೋಕುಮಾರ್ನ ಗತ್ ಬಸ್ಕೊಂಡ ಸಾಯ್ ಎಲ್ಲಿ ಮನಿ ಬಡದೇ ಎಲ್ಲಿ ಕೆಲಸ ಇಲ್ಲ ನಿಮ್ಮ ದೇವ್ರದ ಇಲ್ಲ ಅದಕ್ಕೆ ನಿಮ್ಗೆ ತಳದಾಗ ಒಂದು ಮಾತು ಹೇಳ ಜನ್ಮ ಕೊಟ್ಟಿರುವಂತ ತಾಯಿಗೆ ಮೂರ್ ಹೊತ್ತ ಪಂಚಾಮೃತ ಅನ್ನ ಹಾಕಿ ಅಕ್ಕಿನ ನೆತ್ತಿ ಹೊಟ್ಟೆ ಚಂದ ಯಾವ್ ಇಡ್ತಾನ ಜನ್ಮ ಕೊಟ್ಟ ತಾಯಿಗೆ ತಂಗಡ ರೊಟ್ಟಿ ಕೊಟ್ಟ ಹೊರಗಿನ ದೇವ್ರ ಮೇಲೆ ತುಪ್ಪ ಎದಕ್ಕೆ ಬತ್ತ ಬರುದಿಲ್ಲ ಸಿಗುದಿಲ್ಲ ಇಲ್ಲಿ ಮನೆಯಾಗ ಮತ್ತ್ ತಾಯಿ ಸುಮಾರು ಏ ಸುಳ್ಳು ಹೇಳುತ್ತಾನೇವ್ರಿ ಈಗ ಏನ್ ಮಾಡ್ಬೇಕಾಗಿತ್ರಿ ಹೇಳ ಹೆಚ್ಚು ಕಮ್ಮಿ ಮೂರೂವರಿ ಹಾಕೋತ್ ಬಂದೈತಿ ಅದಕ್ಕೆ ಏನ್ ಹೇಳಕೇರಿ ಹಿರಿಯಾರು ಏನದ್ರಿ ಈಗ ಹೌದು ಸಣ್ಣದ ಒಂದು ಖ್ಯಾಲಿ ಅಂದ ಕುಡಣ್ರಿ ಸರ ಜೋಡಿ ಕಲಾವಿದರಿಗೆ ನೋಡು ಏನೇನು ಹೇಳ್ತಾರ ಏನೇನು ಕೇಳ್ಕೊತ ಬರ್ತಾರ ಹೌದು ಅದಕ್ಕೆ ನಮ್ಮಲ್ಲಿ ಹಿರಿಯರು ಹೇಳಿದ್ರು ನೀಲಾವತಿ ಪದ ಹಿಡಿಯೋತಿ ಹೌದು ನೀಲಾವತಿ ಲಿಸ್ಟ್ ಬಹಳ ದೊಡ್ಡದಿ ಬಹಳ ದೊಡ್ಡದೈತ್ ಹೆಚ್ಚು ಕಮ್ಮಿ ದೀಡ್ ತಾಸ ಟಾಯಂ ಬೇಕ್ರಿ ಹೌದು ಎರಡ್ ತಾಸ ಬೇಕು ಹೆಚ್ಚು ಕಮ್ಮಿ ದಿಡ್ತೆ ಎರಡ್ ತಾಸ ಬೇಕು ಹೌದ್ರಿ ಅದಕ್ಕೆ ಸಣ್ಣದ ಒಂದು ಖ್ಯಾಲಿ ಎಂದು ಹಂಗೆಲ್ಲ ಉದಾಹರಣೆ ಕೊಟ್ಟು ಹೇಳೋದೈತಿ ಅವ್ರಿಗೆ ಏ ಹೇಳುನ್ರಿ ಏನಂತ ಹೇಳಿ ಏನಂತ ತಂಗಿ ಲಕ್ಷ್ಮಿ ಹೆಚ್ಚೋ ಏನ ವಿಷ್ಣು ಹೆಚ್ಚೋ ಅಂತ ಹೇಳತ್ತೆ ಹೌದು ಹೌದ್ರಲೆ ಅಣ್ಣ ನಿನಗೆ ಹೆಂಗ್ ನನಗೆ ವಾದ ಮಾಡ್ಲತ್ತಿದಿ ನೋಡ ಹಿಂಗ ಯಾವ ವೈಕುಂಠದೊಳಗೆ ಏನಾಯ್ತ್ರಿ ವಿಷ್ಣು ಸಹಿತ ಲಕ್ಷ್ಮಿಗ್ ವಾದ ಮಾಡ್ತಿದ್ದ ಹೌದು ಶ್ರೀಮಂತ ಕಕ್ಕ ಅವರು ಜಳಕೋಟೆ ಸಾಕಿ ನಮ್ಮ ಏನು ಹೇಳ್ತಿದ್ದ ಏ ಲಕ್ಷ್ಮಿ ಎಲ್ಲಾರು ಹೊತ್ತು ಹೊಂಟ್ರ ಹೊತ್ತು ಮುನಿಗಿರ ನನ್ನ ಪೂಜಿ ಮಾಡ್ತಾರ ಹೌದು ಜಗದಾಗ ನಾ ದೊಡ್ಡವೇ ಹೌದ್ರ ನಾ ನಾರಾಯಣ ಸತ್ಯನಾರಾಯಣ ಪೂಜೆ ಹಾಕ್ತಾರ ಅಲ್ಲಿ ಬಿಡಿ ನನ್ನ ಆದ್ರಾವಕಾಶೆ ಹಾಕ್ತಾರ ನಾ ದೊಡ್ಡವಂದಿವಕ್ಷ್ಮಿ ಅಂದ್ಳು ಏನದ ತಾಯಿ ಪತಿದೇವ ನಾ ದೊಡ್ಡವ್ ನೀ ದೊಡ್ಡವ್ ನಾ ದೊಡ್ಡವ ನೀ ನಮ್ದು ನಮ್ದಿಬದು ನಿರ್ಣಯ ಮಾಡವ್ರು ಯಾರ ಇಲ್ಲಿ ಹೌದು ಹೌದಾ ಇಲ್ಲಿ ನಿರ್ಣಯ ಆಗಂಗಿಲ್ಲ ಯಾವ ನಿರ್ಣಯ ಆಗ್ಬೇಕಾದ್ರೆ ಭೂದಕುಕ್ ಹೋಗುನು ಅಲ್ಲಿ ಯಾರು ದೊಡ್ಡವರಾಗತ್ತಾರ ನೋಡ ಈ ವೈಕುಂಠದೊಳಗಾದ್ರೂ ಅವರ ದೊಡ್ಡವರ ಹೌದು ಹೌದು ಅಂದಾಗ ಅವಾಗ ಇಬ್ರು ರೂಪ ಬದಲಿ ಮಾಡಿ ನಿತ್ರ ಯಾವ ಕಲಿಯುಗದೊಳಗ ಹಿತ್ರ ರೂಪ ಬದಲಿ ಮಾಡಿ ನಿತ್ರ ಏನಂತ ಹೇಳಿ ಏನತ್ತಿ ಯಾವ ವಿಷ್ಣು ಇದ್ದಾವ ಒಂದು ಪುರಾಣ ಹೇಳೋ ಪಂಡಿತಾಗಿ ಮೈ ಮೇಲೆ ಕ್ಯಾಮಿ ಅರಿಬೇಕು ಅಟ್ಟ ಪುರಾಣ ಹೇಳಿದ್ರಿ ಒಂದ್ ತಿಂಗಳ ಪುರಾಣ ಚಾಲು ಪುರಾಣ ಹೇಳಕತ್ತ ಇಪ್ಪತ್ತೈದ ದಿವಸ ನಡೆದಿತ್ರಿ ಪುರಾಣ ಒಂದ ಜಡಿ ಕೂಸು ಸಹಿತ ಮೊದಲ ಮಾಡಿ ಉಳಿಲಿಲ್ಲ ಎಲ್ಲಾ ಒಂದು ಒಂದು ಉಳಿತಿದ್ದಿಲ್ಲ ಊರ ಏಳು ಗಂಟೆ ಆತಂದ್ರ ಪುರಾಣ ಕೇಳಕ್ ಹೋಗ್ತಿದ್ರು ಹೌದ್ ಹೌದ್ರಿ ವಟ್ಟ ಅಟ್ಟ ಪುರಾಣ ಚಂದ ಚೆಂದ ಹೇಳಕತ್ತ ಇಪ್ಪತ್ತೈದು ದಿವಸ ಆಗಿತ್ತು ಅವಾಗ ಸುಮ್ ಕೊಂಡಿರ್ಲಿಲ್ಲ ವಿಷ್ಣು ಪುರಾಣ ಹೇಳ್ಕೊತ ಏನ್ ಮಾಡ್ತಿದ್ರಿ ಇವಂದ ನೋಡಿದನ ಲಕ್ಷ್ಮೀ ಊರಾನ ಮಂದಿ ಮಲಿ ಕುಡಿ ಕೂಸಿ ಕೂಶಿಡ್ಕೊಂಡು ಎಲ್ಲ ನನ್ನ ಮುಂದೆ ನಾ ದೊಡ್ಡವ ನಡ್ಲೆ ನನ್ನ ಮುಂದೆ ಬಂದ ಕೂತಾರ ಎಲ್ಲಾರು ನೀಂಗ ದೊಡ್ಡ ಇನ್ನೊಂದ್ ಐದ್ ದಿವಸ ಉಳಿತು ಬಾಕಿ ಮುಗಿತನ ನಾ ದೊಡ್ಡ ಹೌದ್ರಿ ಅವಾಗ ಲಕ್ಷ್ಮೀ ಅಂದಳ ಏನಂತ ತಡ್ರಿ ಇನ್ನ ಐದ್ ದಿವಸ ಬಾಕಿ ಐತಿ ಇದ್ರಾಗ ಯಾರ ದೊಡ್ಡವ್ರಾಗತಾರ ಅವ್ರ ಹೆಚ್ಚಿನ ಅಂದಾಗ ಮುಪ್ಪಾನ ಮುದಿಕೆಯಾಗಿ ಲಕ್ಷ್ಮಿ ಇದ್ದಕ್ಕಿ ಮುಪ್ಪಾನ ಮುದಿಕೆ ಕೈಯಾಗ ಒಂದು ಬಡಿಗೆ ಇಡ್ಕೊಂಡ ಕರೆಕ್ಟ್ ಏಳು ಗಂಟೆಕ್ ಅಂದ್ರ ಆ ಊರಾಗಿಳೋದ್ ಬಂದಳತ್ ಹೌದು ಅವಾಗ ಆ ಊರಾಗಿ ಇಳದ ನಿತ್ತಳು ಕಲಿಯುಗದೊಳಗೆ ಬಂದ ಹೌದು ಒಳ್ಳೆ ಪುರಾಣ ಹೇಳು ಜೋರ್ ನಡೆದಿತ್ತು ಇನ್ನ ಪುರಾಣಕ್ಕೆ ಮಂದಿ ಎಲ್ಲ ಹೋಗುತ್ತಿತ್ತು ಆ ಟೈಮ್ಗೆ ಹೋಗಿ ಅಂಗಳಾಗ ನಿತ್ತಳು ಅವಾಗ ಏನಿದ ಮುಂದೆ ಆಂಗ್ಳಾಗ ನಿಂತಳು ಊರ ಮಂದಿಯಲ್ಲ ಪುರಾಣ ಕೇಳಾಕ ಹೊಂಟಿತ್ತು ಒಬ್ಬಕಿ ಹೆಣ್ಣು ಮಗ್ಳು ಉಳಿದಿಳು ಮನೆ ಒಳಗೆ ಹಿಂದೆ ಹಾಕಿ ಹೌದು ಈಕೆ ಹೋಗಿ ಲಕ್ಷ್ಮಿ ಏನಂದಳು ಏನಂದ್ರಿ ತಂಗಿ ನನಗೆ ಭಾಳ ನೀರಾಣಿಕೆ ಆಗ್ಯಾವ ಹೌದ ನನಗೆ ಒಂಚರಿ ನೀರು ಕೂಡ ಇವ ಅಂದಳು ಹೌದು ಮುಪ್ಪನ ಮುದಕಿ ಗರ ಇದ್ಳು ಈಕಿ ಹೆಣ್ಮಕ್ಳು ಅಂದಳು ಹಾಂ ಏನದ್ರಿ ಏ ಮುದಕಿ ಹಾಂ ಟೈಮು ಟೇಬಲ್ಲು ಪುರಾಣ ಹೇಳೋ ನಮ್ಮ ಊರಾಗ ಭಾಳ ಚಲೋ ಬಂದಾನ ಹೌದಲ್ಲ ತಾಯಿ ಕರೆಕ್ಟ್ ನಾನು ಎಲ್ಲ ಗೆಳ್ತ್ಯಾರ ಜಾಗ ಹಿಡ್ಕೊಂಡು ಕೂತಿರ್ತಾರ ನಾ ಹೌದು ಹಾಂ ಹೌದು புராணி டாய் ஆகி நான் நீர் குடங்கில சரி அல்ல தங்களுக்கான திளக்கோண்டிக்கு வந்து நீர் துன்பே கையாக்க பாடல் அவங்க நீர் செரிக் துன்பேக்கி கையாக்க பாட்லு நீர் குடத குடது ஆக்கி கையி குடுத ಈ ಹೆಣಮಾಗಳ ನೀರು ಕೂಡಾಗ ಸ್ಟೀಲ್ ಇಂದಿತ್ತದ ಇದ್ರೆ ಲಕ್ಷ್ಮಿ ನೀರು ಹಾಳಾಕಿ ಕೈಯ ಚರಿಗೆ ಕೂಡ ಬಂಗಾರ ಚರಿಗೆ ಮಾಡಿ ಕೋಟ್ ಬಿಟ್ಲಾಕಿ ಕೈಯಾಗ ಹೌದು ಹೌದ್ ಯವ ಈ ಹಾ ಬಾ ಒಳಗ ಪುರಾಣ ಹೇಳೋನ್ ಏನು ಏನ್ ತಗೊಂಡೆ ಬಾ ಒಳಗೆ ಆ ಮೌಲಾಕ್ರೆ ಹೇಳಿದೆ ಬಾಯ್ ದಾಸ ಅದನ್ನ ಬರಿ ಹೌದ್ ಹೌದ್ರಿ ಬಾ ಒಳಗ ಬಾ ಯವ ಒಳಗೆ ಯವ ನಿನಗೆ ಏನು ಬೇಕು ಅಗಲ ನೀಡಿ ಕೊಡ್ತೀನ ಅಂದಾಗ ಅಗಲ ಮುಟ್ರ ಅಗಲ ಸಹಿತ ಬಂಗಾರ ಆತ ಹೌದ ಏನ ಮುಟ್ತಾಳೆ ಅಲ್ಲಾ ಲಕ್ಷ್ಮೀ ಅವತಾರ ಆಕಿದ ಮಣ್ಣ ಮುಟ್ರ ಹೊಣ್ಣ ಆಗೋ ಅವತಾರ ಆಕಿದ ಹೌದು ಏನ ಮುಟ್ತಾಳೆ ಎಲ್ಲ ಬಂಗಾರ ಆಗಲ ಕೈತು ಈಕಿ ಅಂದಳು ಹೆಣ್ಮಗ್ಳು ಏ ಹಾ ನಿಮ್ಮ ಮನ್ಯಾಗ ಕುಂಡ್ರು ಅಂತ ಕುಂಡ್ರ ನಿಮ್ಮ ಮನ್ಯಾಗ ಕುಂಡ್ರ ಹೌ ಏನು ನನಗೆ ಎಳತ್ಯಾರ ಅದಾವ ಎಟೋ ನೋಡ್ರಿ ಸುಮ್ನ ಕೂತ ಪುರಾಣಿ ಹೇಳೋಣ ಮುಂದೆ ಹೌದು ಆತು ನಟ್ ಕರ್ಕೊಂಡ್ ಬರ್ತೀನಿ ಎಲ್ಲಾ ಅಂದಳ ಕರ್ಕೊಂಡ್ ಬರ್ತಾನ ಅಂದಾಗ ಏನಾಯ್ತು ಆತುನಟ್ ಎಲ್ಲ ಹೊಡ್ಕೊಂಡ ಬರ್ತಾನ ಅಂದಾಗ ಹೌದ ಆತ ಮುದಕಿನ ಮನ್ಯಾಗ ಹಾಕಿ ಕೀಲಿ ಹಾಕಿ ವಾದಳಕಿ ಹಾ ಪುರಾಣ ಹೇಳಕ ಕೋಳ ಕುತ್ತಿದು ಹನಮಕ್ಕಳ ಎಲ್ಲಾ ಕೂಡಿ ಕುತ್ತಿದ್ರಲ್ಲ ಈಗ ನಮ್ಮ ಅಕ್ಕ ದಿನನಿತ್ಯ ಲೌಕಿಕ ಬರತಿದಿ ನಿನ್ನ ಸಂಬಂಧ ಜಾಗ ಹಿಡ್ಕೊಂಡು ಕುತ್ತದಿವು ಹೌದಲ್ಲ ಇnd ತಡ ಮಾಡಿದಿ ಹೌದು ಈ ಕೇಂಗಳು ಹ ಈ ಪುರಾಣ ಹೇಳವನೇನ ಸುಡತಿಯಾ ಏನ್ ಮಾಡೋ ಇವನು ತಗೊಂಡೆ ಮನೆಯಗೊಂದು ಮುದಿಕ್ಕೆ ಬಂದೈತಿ ಹೌದು ಮುಟ್ಟಿದ್ಯಾಲ್ಲ ಬಂಗಾರ ಆಗಲತ್ತಿ ಆಲತ್ತಿ ಗಟ್ಲೆ ಬಂಗಾರ ಮಾಡ್ಕೋ ಹೌದು ಇದನೇನ ಸುಡ್ತೀರಿ ಇದನ್ನೇನ್ ಮಾಡೋ ಆತ ಒಂದು ಕೂಸು ಮೊದಲ ಮಾಡಿ ಉಳಿಲಿ ನಿ ವಿಶ್ವನ ಮುಂದೆ ಎಲ್ಲಾ ಖಾಲೇ ಆಯ್ತು ಕಿತ್ತುಕೊಂಡು ನಡೆದ್ರ ಹೌದು ಎಲ್ಲಿ ಯಾನ ಮುಟ್ತಾಳೆ ಎಲ್ಲಾ ಬಂಗಾರ ಆಗತಿತ್ತು ಹೌದ ಈ ಸುದ್ದಿ ಮುಟ್ಟಿತ್ತು ಊರ್ ಗೌಡ್ ಗೌಡ್ರಿಗೆ ಊರ ಗೌಡ್ರ ಈ ಸುದ್ದಿ ಮುಟ್ಟಿತ್ತು ಅವ್ರಂದ್ರು ಯಾರ ಊರಾಗ ಒಂದು ಮುದುಕಿ ಬಂದಿತ್ತಿ ಮುಟ್ಟಿದಾಗ ಹೌದ ನಮ್ಮ ವಾಡಿಗೆ ಜರ ಕರ್ಕೊಂಡ ಬರೀ ಮುದುಕಿನ ಹಾ ಗೌಡ್ರು ನಮ್ ವಾಡಿಗೆ ಬರ್ರಿ ಬರೀ ಲಗ್ ಬಿದ್ದೈತಿ ಹಳಿ ತೋಟ್ಲ ಹಳಿ ಕಾಟ ಬಿದ್ದಾವಳಿವೆಲ್ಲ ಹಳಿ ಹಳಿ ತಾಮ್ರದ ಹಂಡೆ ಬಿದ್ದಾವ ಗಿಂಡಿ ಬೇಡ ಬೇಡ ಬಾಳ್ ಇವೆಲ್ಲ ಅದಕ್ಕ ಇವೆಲ್ಲಾ ಬಿದ್ದಾವಳಿವ ಎಲ್ಲಾ ಮುಟ್ಟಿ ಬಂಗಾರ ಮಾಡ್ತಾವ ಕರ್ಕೊಂಡು ಮುಂದೆ ಅಂದ್ರೆ ಮಾಡ್ತಾರ ಮುದುಕಿನ ಕರ್ಕೊಂಡು ಬಂದ್ರು ಅವಾಗ ಗೌಡ್ರ ಮುಂದೆ ಮುದಕಿ ಮುದುಕಿ ಏನೋ ಬಂಗಾರ ಮುಟ್ಟಿದ ಆಗ್ತೈತಿ ನನ್ನ ಮನೆಯಾಗ ಹಳಿ ಕಾಟ ಬಿದ್ದಾವ್ ಬಿದ್ದಾವ್ ತಾಮ್ರ ಹಂಡೆ ಬಿದ್ದಾವ್ ಬಿದ್ದಾವ್ ಇವೆಲ್ಲಾ ಮುಟ್ಟಿ ಬಂಗಾರ ಮಾಡಂದ್ರೆ ಅಕ್ಕಿ ಅಂದಳು ಏನಂತ ಇವಾಗ್ರ ನಾ ಎಲ್ಲಾ ಬಂಗಾರ ಮಾಡತನ ಕರೆ ನಂದೊಂದು ಕರಾರ ಐತಿ ಅಂದಳು ಅಕ್ಕಿ ಹಾ ಏನಂತ ಕರಾರ

ಅವನು ಬಿಡಸುದ್ ಬೈ ಹೌದ ನೀ ಬಂಗಾರ ಮಾಡೋದು ಮಾಡೆ ಹೊರಗಂದ ಊರ್ ಹಸ್ತನ ಆಯ್ತು ಹಣಮಾಪನ ಗುಡಿ ಹೋದ್ರೆ ಗೌಡ್ರ ಅಂದ್ರು ಏ ಸಾಕೋ ನಿನ್ನ ಪುರಾಣ ಬಂದ್ ಮಾಡ್ರು ಸಾಕು ಬಿಡೋದು ಎರಡನೇ ಹೇಳ್ತಿ புராணு மௌலக்காயம் சாத்திய ஓ நம்ம படத்தி மௌலக்காக நடித்த